ಚಿತ್ರದುರ್ಗದ renuka swamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆರೋಪಿಗಳು ಜೈಲಿನ ಸೆರೆವಾಸದಲ್ಲಿದ್ದಾರೆ. ಇತ್ತ ಆರೋಪಿಗಳ ವಿರುದ್ಧ ಖಾಕಿಯ ಕಾನೂನು ಕುಣಿಕೆ ಸಂಪೂರ್ಣವಾಗಿ ಬಿಗಿಯಾಗ್ತಾ ಇದೆ ದಿನದಿಂದ ದಿನಕ್ಕೆ. ಒಂದು ತಿಂಗಳಾದ್ರೂ ಕೂಡ ಪತ್ತೆಯಾಗಿಲ್ಲ renuka swamy ಮೊಬೈಲ್ ಸಿಮ್ ರಹಸ್ಯವನ್ನ ಕಾಪಾಡೋದಕ್ಕೆ ಆರೋಪಿಗಳು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ರು. ಅಂದ್ರೆ ರೇಣುಕಾ ಸ್ವಾಮಿಯ ಶವವನ್ನ ಎಸೆದಂತಹ ರಾಜಕಾಲುವೆಗೆ ಆತನ ಮೊಬೈಲ್ ಅನ್ನ ಕೂಡ ಎಸೆದಿರ್ತಾರೆ. ಒಂದು ತಿಂಗಳಿನಿಂದ ಮೊಬೈಲ್ಗಾಗಿ ಹುಡುಕಾಟ ನಡೀತಾ ಇದೆ. ಬಟ್ ಎಷ್ಟೇ ಪ್ರಯತ್ನ ಪಟ್ಟರು ರೇಣುಕಾ ಸ್ವಾಮಿಯ ಮೊಬೈಲ್ ಮಾತ್ರ ಇನ್ನೂ ಪತ್ತೆಯಾಗಿಲ್ಲ. ಹೀಗಾಗಿ ಡೂಪ್ಲಿಕೇಟ್ ಸಿಮ್ ಪಡೆದು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಪೊಲೀಸರು ಅನ್ನೋದರ ಕುರಿತಾಗಿ ಅಪ್ಡೇಟ್ ಇರುವಂಥದ್ದು. renuka swamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಆರೋಪಿಗಳ ವಿರುದ್ಧ ಖಾಕಿಯ ಕಾನೂನು ಕುಣಿಕೆ ಸಂಪೂರ್ಣವಾಗಿ ಬಿಗಿಯಾಗಿದೆ. ಎಸ್, ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಒಂದು ತಿಂಗಳಿನಿಂದ renuka swamy ಮೊಬೈಲ್ಗಾಗಿ ಹುಡುಕಾಟ ನಡೀತಾ ಇರೋದು. ಬಟ್ ಎಷ್ಟೇ ಪ್ರಯತ್ನಗಳು ಪಡ್ತಾ ಇದ್ರು ಕೂಡ ರೇಣುಕಾ ಸ್ವಾಮಿಯ ಮೊಬೈಲ್ ಮಾತ್ರ ಸಿಗ್ತಾ ಇಲ್ಲ. ಕೊಲೆ ನಂತರ renuka swamy ಮೊಬೈಲ್ ಅನ್ನ ಮೋರಿಯಲ್ಲಿ ಬಿಸಾಕಿದ್ರು ಆರೋಪಿಗಳು. ಇದೇ ಮೊಬೈಲ್ನಿಂದ renuka swamy ಅಶ್ಲೀಲ ಮೆಸೇಜ್ ಹಾಗೆ ಫೋಟೋಸ್ ಕಳಿಸಿರುವ ಆರೋಪ ಕೇಳಿ ಬಂದಿದೆ. ಸೊ ಹೀಗಾಗಿ ಆತನ ಮೊಬೈಲ್ ಸಿಕ್ಕಿದ್ರೆ ಎಲ್ಲವೂ ಕೂಡ ಕ್ಲಿಯರ್ ಆಗ್ತಾ ಇತ್ತು. ಹೀಗಾಗಿ ಮೊಬೈಲ್ಗಾಗಿ ಸಾಕಷ್ಟು ಹುಡುಕಾಟವನ್ನ ನಡೆಸಿದ್ರು ಅಧಿಕಾರಿಗಳು. ಆದ್ರೆ ಮೊಬೈಲ್ ಸಿಗದೇ ಇರೋದ್ರಿಂದ ಈಗ ಡೂಪ್ಲಿಕೇಟ್ ಸಿಮ್ ಅನ್ನ ಪಡೆದು ಮಾಹಿತಿಯನ್ನ ಕಲೆ ಹಾಕಿಕೊಂಡಿದ್ದಾರೆ. ಅಂದ್ರೆ ಸಿಮ್ನ ಮೂಲಕ ಯಾವ್ಯಾವ ಟೈಮ್ನಲ್ಲಿ ಯಾರ್ಯಾರಿಗೆ ಆತ ಕಾಲ್ ಮಾಡಿದ್ದ ಅನ್ನೋದು ತಿಳಿಯಲಿದೆ. ಸೊ ಆ ಡೀಟೇಲ್ಸ್ ಅನ್ನ ಈಗಾಗಲೇ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ ಎನ್ನಲಾಗಿದೆ. ಈ ಕುರಿತಾಗಿ ಇನ್ನು ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಬರೋಬ್ಬರಿ ಒಂದು ತಿಂಗಳಿನಿಂದ ಹುಡುಕ್ತಾ ಇದ್ರು ಕೂಡ renuka swamy ಮೊಬೈಲ್ ಪತ್ತೆಯಾಗಿಲ್ಲ. ಹೀಗಾಗಿ ಡೂಪ್ಲಿಕೇಟ್ ಸಿಮ್ ಪಡೆದು ಮಾಹಿತಿ ಕಲೆ ಹಾಕಿದ್ದಾರೆ ಪೊಲೀಸರು ಅಂತ ಹೇಳಲಾಗಿದೆ. ಹಾಗಿದ್ರೆ ಏನೆಲ್ಲ ಮಾಹಿತಿಯನ್ನ ಕಲೆ ಹಾಕಿಕೊಂಡಿದ್ದಾರೆ ಪೊಲೀಸರು ಅಂತ?
ಮಧು, ಸದ್ಯಕ್ಕೆ renuka swamy ಕೊಲೆ ಪ್ರಕರಣ ಸಂಬಂಧಪಟ್ಟಂತೆ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇರುವಂತದ್ದು. ಅದರ ಹೊರತಾಗಿಯೂ ಕೂಡ renuka swamy ಕೊಲೆ ಪ್ರಕರಣದಲ್ಲಿ ಪ್ರಮುಖ ಸಾಕ್ಷ್ಯವಾಗಿರುವಂತಹ renuka swamy ಮೊಬೈಲ್ ಇದೆ. ಆ ಮೊಬೈಲ್ ಅನ್ನ ಈ ಡೆಡ್ ಬಾಡಿ ಎಸೆದಂತಹ ಮೋರಿಯಲ್ಲೇ ಆರೋಪಿಗಳು ಬಿಸಾಡಿರ್ತಾರೆ. ಆ ಮೊಬೈಲ್ ಅನ್ನ ಬಿಸಾಡಿ ಅಲ್ಲಿಂದ ಎಸ್ಕೇಪ್ ಕೂಡ ಆಗಿರ್ತಾರೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಕೂಡ ಮೊಬೈಲ್ ಹುಡುಕಾಟದಲ್ಲಿ ಸಾಕಷ್ಟು ನಿರತರು ಕೂಡ ಆಗಿದ್ರು. ಅದಾದ್ಮೇಲೆ ಪ್ರದೋಷ್ನನ್ನ ಕರ್ಕೊಂಡು ಬಂದು ಇಲ್ಲಿ ಬಿಬಿಎಂಪಿ ಸಿಬ್ಬಂದಿಗಳ ನೆರವಿನಿಂದಲೇ ಮೊಬೈಲ್ ಅನ್ನ ಹುಡುಕುವಂತಹ ಕೆಲಸವನ್ನು ಕೂಡ ಮಾಡಿದ್ರು. ಆದ್ರೆ ಇದುವರೆಗೂ ಕೂಡ ಮೊಬೈಲ್ ಪತ್ತೆ ಆಗಿಲ್ಲ. ಇನ್ನು ಡೂಪ್ಲಿಕೇಟ್ ಸಿಮ್ ತೆಗೆದುಕೊಂಡು ಅನೇಕ ದಿನಗಳು ಕಳೀತಾ ಬಂತು. ಇನ್ನು ಕೆಲವಾರು ಮಾಹಿತಿಗಳನ್ನು ಕೂಡ ಈಗ ಪಡೆದುಕೊಂಡಿದ್ದಾರೆ ಅನ್ನೋ ಒಂದು ಅಪ್ಡೇಟ್ ಕೂಡ ಸಿಗ್ತಾ ಇರುವಂತದ್ದು. ಇದರಲ್ಲಿ ಪ್ರಮುಖವಾಗಿ renuka swamy ಯಾರ ಜೊತೆ ಕಾಂಟ್ಯಾಕ್ಟ್ ಇದ್ದ ಮತ್ತು ಯಾರಿಗೆ ಮೆಸೇಜ್ ಮಾಡ್ತಾ ಇದ್ದ ಮತ್ತು renuka swamyಯನ್ನ ಆರೋಪಿತರು ಎಷ್ಟು ಬಾರಿ ಸಂಪರ್ಕಿಸಿದ್ರು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಪರಿಶೀಲನೆಯನ್ನ ಅಧಿಕಾರಿಗಳು ನಡೆಸಿದ್ದಾರೆ. ಮತ್ತು ಈತನ ಮೊಬೈಲ್ ನಲ್ಲಿ ಇದ್ದಂತಹ ಡೇಟಾವನ್ನ ಕಲೆಕ್ಟ್ ಮಾಡೋದಕ್ಕೂ ಕೂಡ ಅಧಿಕಾರಿಗಳು ಈಗ ಮತ್ತೊಂದು ಟೆಕ್ನಿಕಲ್ ಎವಿಡೆನ್ಸ್ ಗಳ ಆಧಾರದ ಮೇಲೆ ಕೆಲವೊಂದು ಮಾಹಿತಿಗಳನ್ನ ಪಡೆದುಕೊಳ್ಳೋದಕ್ಕೂ ಕೂಡ ಮುಂದಾಗಿರುವಂತದ್ದು. ಇನ್ನು ಈ ಒಂದು ಮೊಬೈಲ್ ನಂಬರ್ ಅನ್ನ ಡೂಪ್ಲಿಕೇಟ್ ಸಿಮ್ ತಗೊಂಡಂತಹ ಸಂದರ್ಭದಲ್ಲಿ ಈ ಒಂದು ಮೊಬೈಲ್ಗೆ ರಿಜಿಸ್ಟರ್ ಆಗಿರುವಂತಹ ಜಿಮೇಲ್ ಅಕೌಂಟ್ಗೂ ಕೂಡ ಒಂದು ಲಾಗಿನ್ ಆದಂತಹ ಸಂದರ್ಭದಲ್ಲಿ ಒಂದು OTP ಬರುತ್ತೆ. OTP ಮುಖಾಂತರವಾಗಿ ಈ ಒಂದು ಸಿಮ್ ನಲ್ಲಿ ಇದ್ದಂತಹ ಎಲ್ಲಾ ಕಾಂಟ್ಯಾಕ್ಟ್ಗಳು ಕೂಡ ಮತ್ತು ಜಿಮೇಲ್ ನಲ್ಲಿ ಇರುವಂತಹ ಎಲ್ಲಾ ಕಾಂಟ್ಯಾಕ್ಟ್ಗಳು ಕೂಡ ಸಿಗುತ್ತೆ ಪೊಲೀಸರಿಗೆ. ಈ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಕ್ರಮಕ್ಕೂ ಕೂಡ ಅಧಿಕಾರಿಗಳು ಮುಂದಾಗಿದ್ರು. ಸದ್ಯಕ್ಕೆ ಕೆಲವೊಂದು ಮಾಹಿತಿಗಳು ಸಿಕ್ಕಿದೆ ಅನ್ನೋ ಒಂದು ಅಪ್ಡೇಟ್ ಕೂಡ ಸಿಗ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ renuka swamy ನಿರಂತರವಾಗಿ ಯಾರ ಜೊತೆ ಮಾತನಾಡ್ತಾ ಇದ್ದ ಮತ್ತು ಆರೋಪಿತರು ಯಾವ ಮಟ್ಟಕ್ಕೆ ಈತನಿಗೆ ಕರೆ ಮಾಡಿದ್ರು ಮತ್ತು ಎಷ್ಟು ಬಾರಿ ಕರೆ ಮಾಡಿದ್ರು, ಎಲ್ಲಿಂದ ಈತನನ್ನ ಪಿಕ್ ಮಾಡಿದ್ರು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಸಾಕ್ಷ್ಯಾಧಾರಗಳನ್ನು ಈಗಾಗಲೇ ಕಲ್ಪಿಸಿಕೊಳ್ಳಲಾಗಿದೆ. ಒಟ್ಟಾರೆಯಾಗಿ 1 ತಿಂಗಳಾದ್ರೂ ಕೂಡ ಈ ಅಶ್ಲೀಲ ಮೆಸೇಜ್ ಗಳನ್ನ ಇವರಿಗೆ ಪವಿತ್ರ ಗೌಡಗೆ ಕಳಿಸಿದ್ದಾರೆ ಎನ್ನಲಾದಂತಹ ಮದರ್ ಡಿವೈಸ್ ಏನಿದೆ ಅದು ಸಿಗದೇ ಇರುವುದು ಪೊಲೀಸರಿಗೆ ದೊಡ್ಡ ತಲೆನೋವಾಗಿತ್ತು. ಆದ್ರೆ ಈ ಡೂಪ್ಲಿಕೇಟ್ ಸಿಮ್ ಆಧಾರದ ಮೇಲೆ ಮತ್ತು ಟೆಕ್ನಿಕಲ್ ಎವಿಡೆನ್ಸ್ ಗಳ ಆಧಾರದ ಮೇಲೆ ಮತ್ತು ಈ ಜಿಮೇಲ್ ಮತ್ತು ಈ ಒಂದು ವಾಟ್ಸ್ಆಪ್ ಕೂಡ ಪತ್ರವನ್ನು ಬರೆಯುವಂತಹ ಸಾಧ್ಯತೆ ಕೂಡ ಇರುತ್ತೆ. ಅದಾದ್ಮೇಲೆ ಇನ್ಸ್ಟಾಗ್ರಾಮ್ ಮೂಲಕ ಈತ ಮೆಸೇಜ್ ಮಾಡಿದ ಅಂತ ಹೇಳಲಾಗಿತ್ತು. ಇನ್ಸ್ಟಾಗ್ರಾಮ್ಗೂ ಕೂಡ ಈಗ ಪತ್ರವನ್ನು ಬರೆಯುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಿದ್ರು. ಈಗ ಮತ್ತಷ್ಟು ಡೀಟೇಲ್ಸ್ ಗಳು ಕೂಡ ಸಿಗಬೇಕಾಗಿದೆ ಪೊಲೀಸರಿಗೆ. ಅದಕ್ಕೂ ಮುಂಚೆ ಡೂಪ್ಲಿಕೇಟ್ ಸಿಮ್ ನಲ್ಲಿ ಕೆಲವೊಂದು ಕಾಂಟ್ಯಾಕ್ಟ್ಗಳು ಕೂಡ ಸಿಕ್ಕಿದೆ ಅನ್ನೋ ಒಂದು ಮಾಹಿತಿ ಕೂಡ ಈಗ ಸಿಗ್ತಾ ಇರುವಂತದ್ದು.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.